ಅಲ್ಲಲ್ಲೇ ನೋಡ್ರಿ, ಈ ನಮ್ಮ ಜನರಿಗೆ ಇದ್ದಕ್ಕಿದ್ದ ಹಾಗೆ ಬೀದಿ ಶ್ವಾನಗಳ ಮೇಲೆ ಎಲ್ಲೆಲ್ಲದಂತಹ ಪ್ರೀತಿ, ಪ್ರೇಮ, ಕರುಣೆ, ಮಮಕಾರ ಎಲ್ಲ ಉಕ್ಕಿ ಉಕ್ಕಿ ಹರಿಯೋದಕ್ಕೆ ಪ್ರಾರಂಭವಾಗ್ಬಿಟ್ಟಿದೆ. ಸಾವಿರಾರು ಸಾವಿರಾರು ರೂಪಾಯಿ ಹಣವನ್ನು ಕೊಟ್ಟು ಶ್ವಾನದ ಮರಿಯನ್ನ ಖರೀದಿಯನ್ನ ಮಾಡಿ ಮನೆಗೆ ತಂದು ಮನೆಯಲ್ಲಿ ಸಾಕಿರುವಂತಹ ಶ್ವಾನಗಳ ಜೊತೆಯಲ್ಲಿ ಒಂದೆರಡು ಫೋಟೋ, ಒಂದೆರಡು ಸೆಲ್ಫಿ, ಒಂದೆರಡು ರೀಲ್ಸ್ಗಳನ್ನು ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹ್ಯಾಶ್ಟ್ಯಾಗ್ ಶ್ವಾನಗಳನ್ನು ರಕ್ಷಣೆಯನ್ನ ಮಾಡಿ, ಶ್ವಾನಗಳನ್ನು ಕಾಪಾಡಿ, ಮುಗಿದೋಯ್ತು ಇವ್ರದ್ದೆಲ್ಲ. ಶ್ವಾನಗಳನ್ನು ರಕ್ಷಣೆಯನ್ನ ಮಾಡಿದ್ದು, ಶ್ವಾನಗಳನ್ನು ಕಾಪಾಡಿದ್ದು, ಶ್ವಾನಗಳ ಮೇಲೆ ಪ್ರೀತಿ, ಪ್ರೇಮ, ಕರುಣೆ ಎಲ್ಲವನ್ನ ತೋರಿದ್ದು. ಈ ನಮ್ಮಲ್ಲಿ ಕೆಲವೊಂದಷ್ಟು ಜನ ಇದ್ದಾರೆ, ಅವ್ರನ್ನ ನಾನು ತುಂಬಾ ತುಂಬಾ ಚೆನ್ನಾಗಿ ನೋಡಿದ್ದೀನಿ. ಅವರ ಯೋಗ್ಯತೆಗಳಿಗೆ ಐದೈದು ರೂಪಾಯಿ ಖರ್ಚು ಮಾಡಿ, ಏನ್ ಹೇಳಿ ಐದೈದು ರೂಪಾಯಿ ಖರ್ಚು ಮಾಡಿ ಅಂಗಡಿಯಲ್ಲಿ ಐದು ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ ತೆಗೆದುಕೊಂಡು ಬೀದಿ ಬದಿಯಲ್ಲಿರುವಂತಹ ಶ್ವಾನಗಳಿಗೆ ಐದು ರೂಪಾಯಿ ಬಿಸ್ಕೆಟ್ ಹಾಕೋದಕ್ಕೆ ಯೋಗ್ಯತೆ ಇರೋದಿಲ್ಲ. ಇಂಥವರೆಲ್ಲ ಇವತ್ತಿನ ದಿನ ಹತ್ತು ರೂಪಾಯಿ ಕ್ಯಾಂಡಲ್ ಖರೀದಿಯನ್ನ ಮಾಡಿ ಶ್ವಾನಗಳನ್ನು ರಕ್ಷಣೆಯನ್ನ ಮಾಡಿ, ಶ್ವಾನಗಳನ್ನು ಕಾಪಾಡಿ ಅಂತ ರಸ್ತೆಗಿಳಿದು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇವ್ರು ಯಾರು ಪ್ರಾಣಿ ಪ್ರೇಮಿಗಳಲ್ಲ. ಇವ್ರಿಗೆ ನಿಜವಾಗಿಯೂ ಶ್ವಾನಗಳ ಮೇಲೆ ಪ್ರೀತಿ, ಪ್ರೇಮ, ಕರುಣೆ, ಅವುಗಳನ್ನು ಕಾಪಾಡಬೇಕು, ಅವುಗಳನ್ನ ರಕ್ಷಣೆಯನ್ನ ಮಾಡಬೇಕು ಅಂತ ಏನಾದ್ರೂ ಅವರ ಮನಸ್ಸಿನಲ್ಲಿ ಇದ್ರೆ, ದುರುದ್ದೇಶಗಳಿಲ್ದಲೇನೆ ನೋಡಿ, ಇವತ್ತಿನ ದಿನ ಸಾವಿರಾರು ಸಾವಿರಾರು ಜನ ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅದೆಷ್ಟೋ ಲಕ್ಷ ಲಕ್ಷಾಂತರ ಜನರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶ್ವಾನಗಳನ್ನು ಕಾಪಾಡಿ, ಶ್ವಾನಗಳನ್ನು ರಕ್ಷಣೆಯನ್ನ ಮಾಡಿ ಅಂತ ಹ್ಯಾಶ್ ಟ್ಯಾಗ್ ಹಾಕೊಂಡು ಶ್ವಾನಗಳ ಬಗ್ಗೆ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಇಷ್ಟೊಂದು ಲಕ್ಷಾಂತರ ಜನ, ಸಾವಿರಾರು ಜನ ಇದ್ದಾರಲ್ಲ, ಇವರೆಲ್ಲ ಒಬ್ಬೊಬ್ರು ಒಂದೊಂದು ಶ್ವಾನವನ್ನ, ಬೀದಿ ಬದಿಯಲ್ಲಿರುವಂತಹ ಶ್ವಾನಗಳನ್ನ ಒಬ್ಬೊಬ್ರು ಒಂದೊಂದು ದತ್ತು ತೆಗೆದುಕೊಂಡ್ಬಿಡ್ರಿ, ಬರ್ರಿ ಎಷ್ಟು ಬೇಕು ನಾವೇ ಕೊಡಿಸ್ತೀವಿ. ಒಬ್ಬೊಬ್ರು ಒಂದೊಂದು ತೆಗೆದುಕೊಳ್ರಿ, ತೆಗೆದುಕೊಂಡು ನಂತರ ವಿಡಿಯೋ ಮಾಡಾಕ್ರಿ. ನೋಡಿ, ನಾನೊಂದು ಶ್ವಾನವನ್ನ, ಬೀದಿ ಬದಿಯ ಶ್ವಾನವನ್ನ ನಾನು ದತ್ತು ತೆಗೆದುಕೊಂಡಿದ್ದೀನಿ, ಇನ್ನು ಮುಂದೆ ಇದನ್ನ ನಾ ನೋಡ್ಕೊಳ್ಳುವಂತಹ ಜವಾಬ್ದಾರಿ ನಂದು ಅಂತ ಮಾಡ್ರಿ ಆ ಕೆಲಸನ. ಆ ರೀತಿಯಾಗಿ ಮಾಡಿ ತೋರಿಸ್ರಿ. ಅವಾಗ ಅವಾಗ ನಾವು ಸಹ ಒಪ್ಕೊಳ್ತೀವಿ, ನೀವೆಲ್ಲ ನಿಜವಾದಂತಹ ಪ್ರಾಣಿ ಪ್ರೇಮಿಗಳು, ಯಾವುದೇ ದುರುದ್ದೇಶ ಇಟ್ಕೊಂಡಿಲ್ಲ ಅಂತ. ಯಾಕ್ರಿ ಆ ಶ್ವಾನದ ಹೆಸರಿನಲ್ಲೂ ಹಣ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಹೋಗ್ತೀರಾ, ಅದರಲ್ಲೂ ಹೆಸರು ಮಾಡ್ಕೊಳ್ಳೋದಕ್ಕೆ ಹೋಗ್ತೀರಾ? ನಾನು ತುಂಬಾ ತುಂಬಾ ಜನರನ್ನು ನೋಡಿದ್ದೀನಿ. ಕೆಲವೊಂದಷ್ಟು ಜನ ಎಂತಹ ನಕಲಿ ಪ್ರಾಣಿ ಪ್ರೇಮಿಗಳಿದ್ದಾರೆ ಅಂದರೆ, ಗೋವುಗಳನ್ನು ರಕ್ಷಣೆಯನ್ನ ಮಾಡಿದ್ರೆ ಕೋಮುವಾದಿಗಳು ಅಂತ ಕರೀತಾರೆ. ನೋಡಿದ್ದೀನಿ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಅದೇ ಶ್ವಾನಗಳನ್ನು ರಕ್ಷಣೆಯನ್ನ ಮಾಡಿದ್ರೆ ಪ್ರಾಣಿ ಪ್ರೇಮಿ ಅಂತೆ. ಅಲ್ಲಿ ಯಾವುದೋ ಒಂದು ಇದೆಯಂತೆ, ಯಾವುದದು ಪ್ರಾಣಿ ದಯಾ ಸಂಘ ಅಂತ. ಆ ಪ್ರಾಣಿ ದಯಾ ಸಂಘಕ್ಕೆ ಶ್ವಾನಗಳು, ಬೆಕ್ಕು, ಇಲಿಗಳು, ಹೆಗ್ಣಗಳು, ಹುಲಿ, ಚಿರತೆ ಇವೆಲ್ಲ ಮಾತ್ರ ಪ್ರಾಣಿಗಳಾಗಿ ಕಾಣಿಸ್ತವೆ. ಗೋವು ಮಾತ್ರ ಅನ್ಯಗ್ರಹ ಜೀವಿಯ ರೀತಿಯಾಗಿ ಕಾಣಿಸುತ್ತೆ. ಹೇ, ಇನ್ಯಾವುದ್ರಿ? ನಾನು ತುಂಬಾ ತುಂಬಾ ನಿಸರ್ಗದ ಜೊತೆ ತುಂಬಾ ತುಂಬಾ ಒಡನಾಟ ಇಟ್ಕೊಂಡಿರೋನು. ಪ್ರಾಣಿ ಪಕ್ಷಿಗಳು ಅಂದ್ರೆ ನಂಗೆ ತುಂಬಾ ತುಂಬಾ ಪಂಚಪ್ರಾಣ ನನಗೆ. ಶ್ವಾನಗಳ ಸ್ವಭಾವದ ಬಗ್ಗೆ ನಿಮ್ಗೊಂದಷ್ಟು ಮಾತುಗಳನ್ನು ಹೇಳ್ತೀನಿ ಕೇಳಿ.
ಶ್ವಾನಗಳು ಯಾವ ವಾತಾವರಣದಲ್ಲಿ ಅಂದರೆ ಯಾವ ಪರಿಸರದಲ್ಲಿ ಹುಟ್ಟು ಬೆಳೀತವೋ ಅದೇ ರೀತಿಯಾದಂತಹ ಗುಣಗಳನ್ನು ಬೆಳೆಸ್ಕೊಳ್ತವೆ. ಶಾಂತ ಸ್ವಭಾವವಿರುವಂತಹ ಪರಿಸರದಲ್ಲಿ ಹುಟ್ಟಿ ಬೆಳೆದಂತಹ ಶ್ವಾನಗಳು ಯಾವತ್ತಿಗೂ ಯಾರಿಗೂ ತೊಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಅಷ್ಟೇ ಶಾಂತವಾಗಿರ್ತವೆ, ಔಪಾಡ್ಗವಿರ್ತವೆ. ಯಾವ ಪರಿಸರದಲ್ಲಿ ಹುಟ್ಟಿ ಬೆಳೆದಿರುವಂತಹ ಶ್ವಾನಗಳು ಕಲ್ಲು ತೆಗೆದುಕೊಂಡು ಹೊಡಿತಾ ಇರ್ತಾರೋ, ಅವುಗಳ ಮೇಲೆ ಹಲ್ಲೆ ಮಾಡ್ತಾ ಇರ್ತಾರೋ, ಹೊಡೆದು ಓಡಿಸ್ತಾ ಇರ್ತಾರೋ, ಸಿಕ್ಕ ಸಿಕ್ಕ ಕಡೆಗಳಲ್ಲೆಲ್ಲ ಅದನ್ನ ಏನಂತ ಹೇಳ್ತಾರೆ ಓಡಿಸುವಂತಹ ಪ್ರಯತ್ನಗಳನ್ನು ಮಾಡ್ತಿರ್ತಾರೋ, ಅಂತಹ ಪರಿಸರದಲ್ಲಿರುವಂತಹ ಶ್ವಾನಗಳು ಮನುಷ್ಯರನ್ನ ತನ್ನ ವಿರೋಧಿಗಳು ಅಂತ ತಿಳ್ಕೊಳ್ತವೆ. ಅವುಗಳು ಮಾತ್ರ ತಿಳ್ಕೊಳ್ಳೋದಿಲ್ಲ, ಅದ್ರ ಮರಿ, ತಿರ್ಗಾ ಅದಕ್ಕಾಗಿರುವಂತಹ ಮರಿ, ಅದಕ್ಕಾಗಿರುವಂತಹ ಮರಿ, ಅದರ ಗುಂಪು ಎಲ್ಲವೂ ಸಹ ಮನುಷ್ಯರನ್ನ ದ್ವೇಷಿಗಳಾಗಿ ನೋಡ್ತವೆ. ಹಾಗಾಗಿ ಹಲ್ಲೆಯನ್ನು ಮಾಡೋದು. ನಿಮ್ಮ ಏರಿಯಾಗಳಲ್ಲಿ ಶ್ವಾನಗಳು ಹಲ್ಲೆ ಮಾಡ್ತವೆ, ಕಚ್ತವೆ, ಹಾಗೆ ಹೀಗೆ ಅಂತ ಹೇಳ್ತಿರಲ್ಲ, ಐದು ರೂಪಾಯಿ ಬಿಸ್ಕೆಟ್ ತೆಗೆದುಕೊಂಡು ಒಂದೆರಡು ದಿನ ಹಾಕಿ ನೋಡಿ, ನೋಡೋಣ, ನಾನು ನೋಡ್ತೀನಿ ಅದು ಯಾವ ಶ್ವಾನಗಳು ನಿಮ್ಮನ್ನು ಕಚ್ಬಿಡ್ತವೆ ಅಂತ. ಆ ರೀತಿ ಮಾಡೋದಿಲ್ಲ ಯಾವತ್ತೂ. ನಿಮ್ಮೆಲ್ಲ ನಿಮ್ಮೆಲ್ಲರೂ ಬಳಿ ಕೇಳ್ಕೊಳ್ಳುವುದು, ನಿಮಗೆ ನಿಜವಾಗಿಯೂ ಶ್ವಾನಗಳ ಮೇಲೆ ಪ್ರೀತಿ, ಕರುಣೆ, ಮಮಕಾರ ಎಲ್ಲ ಇದ್ದರೆ ದಯಮಾಡಿ ದಯಮಾಡಿ ಹಣ ಕೊಟ್ಟು ಶ್ವಾನಗಳನ್ನು ಖರೀದಿಯನ್ನು ಮಾಡಬೇಡಿ, ಮರಿಗಳನ್ನು. ನಿಮ್ಮ ಶೋಕಿಗಾಗಿ ಎಲ್ಲೋ ಹೋಗ್ತಾ ಇರ್ತೀರಾ, ತಿಂದಂತಹ ಫುಡ್ ಪ್ಯಾಕೆಟ್ನ ರಸ್ತೆ ಮೇಲೆ ದಯಮಾಡಿ ಹಾಕ್ಬೇಡಿ. ಹಾಗೆ ರಸ್ತೆ ಮೇಲೆ ಆಕ್ಸಿಡೆಂಟ್ ಆಗಿ ಬಿದ್ದಿರುವಂತಹ ಶ್ವಾನಗಳನ್ನು, ರಸ್ತೆ ಮೇಲೆ ಆಕ್ಸಿಡೆಂಟ್ ಆಗುವಂತಹ ಶ್ವಾನಗಳು ನೈಂಟಿ ಫೈವ್ ಪರ್ಸೆಂಟ್ ನಾವೆಲ್ಲ ನೋಡಿರೋ ಹಾಗೆ ಅವು ಯಾವೂ ಬದುಕೋದಿಲ್ಲ. ಅಟ್ಲೀಸ್ಟ್ ರಸ್ತೆ ಮೇಲೆ ಬಿದ್ದಿರುವಂತಹ ಶ್ವಾನವನ್ನು ತೆಗೆದು ಪಕ್ಕಕ್ಕೆ ಹಾಕಿ. ನಿಮ್ಮ ಕೈಲಿ ಮಣ್ಣು ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ನಾವು ಜೀವನದಲ್ಲಿ ಬ್ಯುಸಿ ಇದ್ದೀವಿ ಅಂತಂದ್ರೆ. ಆ ರಸ್ತೆ ಮೇಲೆ ಬಿದ್ದಿರ್ತವೆ ಪಾಪ, ಅದ್ರ ಮೇಲೆ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಂತಹ ಕೆಲಸಗಳನ್ನ ಮಾಡ್ರಿ, ಯಾವುದೋ ಏನೋ ಅಲ್ಲ. ಪ್ರಾಣಿಗಳ ಮೇಲೆ ನಿಜವಾದಂತಹ ಪ್ರೀತಿನ ತೋರಿಸಿ. ಎಲ್ಲ ಪ್ರಾಣಿಗಳನ್ನು ಒಂದೇ ರೀತಿಯಾಗಿ ನೋಡಿ. ಬೆಳಗ್ಗೆಯಿಂದ ಸಂಜೆ ತನಕ ನಾನ್ ವೆಜ್ ತಿನ್ಬಿಡೋದು, ಕುರಿ ಕೋಳಿ ಎಲ್ಲ ಮೇಕೆ ಎಲ್ಲ ತಿನ್ಬಿಡೋದು, ರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಪ್ರಾಣಿಗಳನ್ನು ಕಾಪಾಡಿ, ಪ್ರಾಣಿಗಳನ್ನು ರಕ್ಷಣೆಯನ್ನು ಮಾಡಿ ಅಂತ ಹೇಳೋದು. ಹೇ, ಏನಪ್ಪ ಒಂದು ಅರ್ಥವಾಗ್ತಿಲ್ಲ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.